ಮುಗಳಖೋಡ ವರದಿ. ನಿರಂತರ ಜ್ಯೋತಿ ವಿದ್ಯುತ್ ನೀಡುವಂತೆ ಎಸ್ಸಿ ನಿವಾಸಿಗಳ ಒತ್ತಾಯ. ಮುಗಳಖೋಡ್ ಪುರಸಭೆಯ ವಾರ್ಡ್ ನಂಬರ್ 23ರಲ್ಲಿ ಹೆಸ್ಕಾಂ ಅಧಿಕಾರಿಗಳು ಕರೆಂಟ್ ಕೊಡುತ್ತಿಲ್ಲ. ಹೌದು, ಕದಮ ಸಮಾಜದವರು ಸುಮಾರು 30ಕ್ಕೂ ಅಧಿಕ ಮನೆಗಳು ಹೊಂದಿ 150ಕ್ಕೂ ಅಧಿಕ ಜನರು ವಾಸಿಸುತ್ತಿರುವವರು 20 ವರ್ಷದಿಂದ ಚರ್ಮಗಾರಿಕೆ ಕೆಲಸ ಮಾಡಿಕೊಂಡು ವಾಸಿಸುತ್ತಿರುವ, ಆಧುನಿಕ ಯುಗದಲ್ಲಿ ಸರಿಯಾಗಿ ವಿದ್ಯುತ್ ಸಂಪರ್ಕವಿಲ್ಲದೆ ಕಾಲ ಕಳೆಯುತ್ತಿರುವ ಪರಿಶಿಷ್ಟ ಜಾತಿ ಸಮಾಜದವರು ಹೆಸ್ಕಾಂನಿಂದ 10ಕ್ಕೂ ಅಧಿಕ ಮನೆಗಳಿಗೆ ಮೀಟರ್ ಅಳವಡಿಸಿದ್ದಾರೆ. ಸುತ್ತಮುತ್ತಲಿನ ತೋಟಪಟ್ಟಿಯಿಂದ ಹೊಂದಾಣಿಕೆ ಮಾಡಿಕೊಂಡು ಕರೆಂಟ್ ಉಪಯೋಗಿಸುತ್ತಿದ್ದಾರೆ. ನಿರಂತರ ಜ್ಯೋತಿ ಕೆಲಸ ಪ್ರಾರಂಭವಾಗಿದ್ದು, ಹೆಸ್ಕಾಂ ಅಧಿಕಾರಿಗಳು ಹೆಚ್ಚುವರಿಯಾಗಿ ಐದು ಕಂಬಗಳನ್ನು ಅಳವಡಿಸುವ ಮೂಲಕ ವಿದ್ಯುತ್ ಪೂರೈಸುವ ಸ್ಥಳೀಯ ನಿವಾಸಿಗಳ ಒತ್ತಾಯ. ಹೆಸ್ಕಾಂ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಎನ್ನುವಂತೆ ಕೆಲಸ ನಿರ್ವಹಿಸುತ್ತಿದ್ದಾರೆ ಎಂದು ಅಲ್ಲಿನ ನಿವಾಸಿ ಹನುಮಂತ್ ಸಣ್ಣಕ್ಕಿನವರು, UK1 NEWS, Harugeri.
ಏನು ಸಮಸ್ಯೆ ಆಗೈತೆ?
ಸರ್, ಪತ್ರಕರ್ತರಿಗೆಲ್ಲ ನಮಸ್ಕಾರ. ಆದ್ರೆ ನಮ್ಗೆ ಇಲ್ಲಿ ಸಮಾಜದಾಗ ರೀ 20 ವರ್ಷದಿಂದ ಇದ್ದು ಇದು ಚರ್ಮಗಾರಿಕೆ ಉದ್ಯೋಗ ಮಾಡ್ತಿದ್ದೀವಿ ರೀ. ಆದ್ರೆ ಕರೆಂಟ್ ಪ್ರಾಬ್ಲಮ್ದಿಂದ ನಾವು ಲಿಂಕ್ ಲೈನ್ ಸ್ಯಾಂಕ್ಷನ್ ಮಾಡ್ಕೊಂಡಿದ್ದೀವಿ. ಆದ್ರೆ ಲಿಂಕ್ ಲೈನ್ ಮಾಡೋ ಟೈಮ್ದಾಗ ನಮ್ಗೆ ಹೇಳ್ದ ಕೇಳಿ ಸರ್ವೆ ಮಾಡ್ಯಾರು, ಕಂಬ ಒಂದು ಸ್ವಲ್ಪ ಕಡಿಮೆ ಬಿದ್ದಾವೆ. ಅದು ಪೂರ್ತಿ ಮಾಡಿಕೊಡ್ಬೇಕಂತ ನಾವು ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೋತೀವಿ.
ಎಷ್ಟು ಕಂಬ ಕಡಿಮೆ ಇದಾವೆ ರೀ?
ಒಂದು ಇನ್ನೂ ಐದರಿಂದ ಆರು ಕಂಬ ಕಮ್ಮದ.
ಕೇಳೋಣ, ಏನಂತಾರೆ ಅಧಿಕಾರಿಗಳು?
ಏನು ಕೇಳೋಣ, ಇನ್ನೊಂದು ತಿಂಗಳು ಬಿಟ್ಟು ಮಾಡ್ಕೊತೀನಿ ಅಂದಾರೆ.
ಈಗ ಕೆಲಸ ಪ್ರಾರಂಭ ಐತ್ರು ಅಥವಾ ಏನು?
ಕೆಲಸ ಪ್ರಾರಂಭ ಅದ ಸರ್. ಕೆಲಸ ಪ್ರಾರಂಭ ನಿನ್ನಿಂದ, ನಿನ್ನೆ ಚಾಲೂ ಮಾಡ್ಯಾರ ರೀ. ಆಯ್ತು, ನಿನ್ನಿಂದನ ಮತ್ತು ನಮ್ಮ ನಮ್ಮಲ್ಲೇ ಮತ್ತು ಈಗ ಒಬ್ರಿಗೆ ಬತ್ತು ಒಬ್ರಿಗೆ ಇಲ್ಲ ಅಂತಂದ್ರೆ ನಮ್ಮ ನಮ್ಮಲ್ಲಿ ಜಗಳ ಆಡಕತ್ತಾರ ಹುಡುಗರ. ಅದ್ರ ಸಂಬಂಧ ಅದು ಪೂರ್ತಿ ಮಾಡಿ ಕೊಡ್ಬೇಕಂತೇಳಿ ನಿಮ್ಮಲ್ಲಿ ಬೇಡ್ಕೋತೀವಿ ಅಷ್ಟೇ.
ಇಲ್ಲಿ
ಅಲ್ಲಿ ಒಂದು 10-12 ಮೀಟ್ರ್ ಅದಾರ ಸರ್. ನಮ್ಮ ಮನೆ ಒಂದು 25ರಿಂದ 35 ರೀ. ಜನಸಂಖ್ಯೆ 72 ವೋಟಿಂಗ್ ಅದಾವ ರೀ. ಆದ್ರೆ ಜನಸಂಖ್ಯೆ 100 ತನಕ ಐತಿ.
ಇಲ್ಲಿ ತನಕ ಕರೆಂಟ್ ಎಲ್ಲಿಂದ ತಗೋತೀರಿ ನೀವು?
ನಾವು ಲೋಕಲ್ ತೋಟಪಟ್ಟಿಯಿಂದ ತಗೋತೀವಿ. ಅದು 3 ತಾಸು ಬರ್ತಿತ್ತು ರೀ ಕರೆಂಟ್, ಅದಕ್ಕೆ ಇತ್ತು ರೀ. ಒಂದು ಸ್ವಲ್ಪ ಲಿಂಕ್ ಲೈನ್ ಎಸಿದವ್ರಿಗೆಲ್ಲ ಲಿಂಕ್ ಲೈನ್ ಬೇಕಂತ ಆಗೈತೆ ಅಂದ ಒಬ್ರು ಅಂದ್ರು ಅಣ್ಣ, ನಾವು ಲಿಂಕ್ ಲೈನ್ ಸ್ಯಾಂಕ್ಷನ್ ತೊಗೊಂಡಿವಿ ಸರ್.
ಇದು ಯಾವ ಏರಿಯಾದಾಗ ಬರ್ತೈತೆ ರೀ?
ಇದು 23ನೇ ವಾರ್ಡ್ ರೀ. ಇದು SC colony.
ಊರು ರೀ?
ಊರು ಮುಗಳಖೋಡ ಸರ್.
ನಿಮ್ಮ ಹೆಸರು?
ಅಶೋಕ್ ಕದಂ.
ನೀವು ಇರೋ ಏರಿಯಾಕ್ಕೆ ಏನತ್ತಾರ?
ನಮ್ಮ ಇರೋ ಏರಿಯಾಕ್ಕೆ ಇನ್ನೇನು ಹೆಸರು ಇಟ್ಕೊಂಡಿಟ್ರಿ ಸರ. ಮುಗಳಖೋಡ ಕ್ರಾಸ್.
ಆಯ್ತು.
23ನೇ ವಾರ್ಡ್ ರೀ, ಮುಗಳಖೋಡ ಕ್ರಾಸ್ ಅಂದ್ರೆ ಗೊತ್ತು ಸರ್.
ಮುಗುಳ್ಕೋಡ ಕರಸ್ ಅಂದ್ರೆ ಗೊತ್ತಾಗತ್ತೆ ರೀ.
ಈಗಾಗಲೇ ಸರ ಸ್ಯಾಂಕ್ಷನ್ ಆಗಿದ್ರೆ ನಮ್ಗೆ ಇನ್ನೂ ತನಕ ಈಚೆ ಕಡೆ ಸರ 23ನೇ ವಾರ್ಡ್ರಿದ ಇಲ್ಲಿ ಇನ್ನೂ ತನಕ ಇನ್ನೂ ಎಷ್ಟಂದ್ರೆ ಇಲ್ಲಿ 30, 40, 30 ಮನೆ ಅದಾವ್ರಿ.
ನೀವು ಮಾತಾಡಿರ.
ಒಂದು 100 ಜನ ಜನಸಂಖ್ಯೆ ಐತ್ರಿ. ಒಂದು ಲಿಂಕ್ ಲೈನ್ ಇಲ್ಲ ನಾವು ಎಸಿದಾಗ ಅರ್ಜಿ ಕೊಟ್ಟಿದ್ದು ರೀ. ಈಗಾಗಲೇ 5 ಕಂಬ ತಂದು ಕುಣ್ಸ್ಯಾರ ಅವ್ರು. ಇನ್ನೂ ಒಂದು ಸೈಡ 7-8 ಮೀಟ್ರ್ ಇದ್ದಲ್ಲಿ ಅನ್ನು ಏನು ಕಂಬ ತಂದು ಕುಣ್ಸಿಲ್ರಿ. ಒಟ್ಟು ಈಗಾಗಲೇ ಅರ್ಧಕ್ಕೆ ನಿಲ್ಸಿಗ್ಯಾರ. ಈಗ ಕೇಳಂತ್ಲೇ ನಾವು ಇನ್ನೊಂದು ತಿಂಗಳು ಬಿಟ್ಟು ಮುಂದೆ ಗ್ರ್ಯಾಂಡ್ದ ಮಾಡ್ತೀವಿ ರೀ, ಈಗ ಮಾಡ್ತೀವಿ ಅನ್ನತ್ತಾರೆ. ಮತ್ತು ಇನ್ನೂ ತನಕ ಇದನ್ನು
ಎರಡು ಲೈನ್ ಕಡಿಮೆ ಹಾಕ್ಯಾರ, ಇನ್ನ ಕಂಬ ಹಾಕ್ಬೇಕು.
ಎರಡು ಲೈನ್ ಬೇರೆದವ್ರು ನಮ್ಗೆ ಎದ್ರ ಸಲುವಾಗಿ ಅಂದ್ರೆ ಇಲ್ಲಿ ಸಣ್ಣ ಹುಡುಗರು ಅದಾವ್ರಿ, ಹುಳ ಹುಪ್ಟಿ ಅದು ಭಾಳ ಕಡ್ದಾವ್ರಿ. ಆ ಸಲ ಲಿಂಕ್ ಲೈನ್ ಅರ್ಜಿ ಕೊಟ್ಟಿದ್ದೇವೆ ರೀ. ಮತ್ತು ಬಂದೈತ್ರಿ. ಬಂದರು ನಮ್ಮ ಮನೆ ತಕ ಅಂತೂ ಇಲ್ಲಿ ದಂಡಿ ತಕ ಸಂಗ ಇದು ದಂದ ಕಂಬ ಕುಣ್ಸಿಲ್ರಿ. ಇನ್ನೂ 5-6 ಕಂಬ ಕಡಿಮೆ ಆಗ್ಯಾವ್ರಿ.
ಮೂರು ನಾಲ್ಕು ಕಂಬ.
ಈಗ ನಿಮ್ಮ ಬೇಡಿಕೆ ಏನ್ರಿ ಈಗ?
ಈಗ ಬೇಡಿಕೆ ಅಂದ್ರೆ ನಮ್ಗೆ ಕೊಟ್ರ ಸರ ಎಲ್ಲ ಕೊಡ್ಲಿಲ್ಲ, ಇದು ಅರ್ಧ ಊಟ ಬ್ಯಾಡ್ರಿ ಅಂತ ನಮ್ಮ ಬೇಡಿಕೆ ರೀ.
ಕಂಬ ಕಂಬ ನಮ್ಮ ತಂದು ಕುಂದ್ರಸ್ಬೇಕು.
ಎಲ್ಲ ಕಂಬ ಸಮ ಆಗ್ಬೇಕು ಸರ.
ನಮ್ಮ ಎಸ್ಸಿ ಸಮಾಜ ಎಲ್ಲರಿಗೂ ಅನುಕೂಲ ಆಗುವ ಆಗ್ರಿ ಸರ್.
ಎಲ್ಲರಿಗೂ ಅನುಕೂಲ ಆಗಬೇಕು ರೀ ನಮ್ಮದು.
ನಮ್ಮ ಎಸ್ಸಿ ಸಮಾಜ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಹಾಂ,
ಈಗ 5 ಕಂಬ ಬಂದಿದ್ದು ಅಷ್ಟು ಕುಣ್ಸ್ಯಾರ ಸರ್. ಮತ್ತೆ ಈಗ ಓಣಿ ಇದ್ದದ್ದು ಇಲ್ಲಿ ಕುಣ್ಸಿಲ್ರಿ ಸರ.
ಇನ್ನೂ ಎಷ್ಟು ಕಂಬ ಬೇಕ್ರಿ?
ಇನ್ನೂ
ಇನ್ನ ಮೂರು ನಾಲ್ಕು ಕಂಬ ಕಡಿಮೆ.
ಟೋಟಲ್ 5 ಕಂಬ ಸರ. ಇನ್ನೊಂದು ನಮ್ಮ ಎಸ್ ಸಿ ಮನೆ ಒಂದು ದಂಡಿಗೆ ಒಂದು ಉಳ್ದೈತ್ರಿ. ಅಲ್ಲಿಂದ ಇಲ್ಲಿ ತನಕ ಬರ್ಬೇಕಾದ್ರೆ ಇನ್ನೂ 5 ಕಂಬ ಬೇಕ್ರಿ ಸರ.
ಹಾಂ, ಐದು ಕಂಬ ಬೇಕು.
ನೀವು ಸಂಬಂಧಪಟ್ಟ ಅಧಿಕಾರಿ ಕೇಳಿದಾಗ ಏನು ಹೇಳ್ರು?
ಸರ್ ಇನ್ನೊಂದು ಮುಂದಿನ ತಿಂಗಳದಾಗ ಹಾಕ್ತು ಅಂತ ಹೇಳತ್ತಾರೆ.
ಇನ್ನ 2 ತಿಂಗಳು ಬಿಟ್ಟು ಮುಂದಿನ ಮಾಡ್ತೀವಿ. ಈಗ 5 ಕಂಬ
ಬರೀ
ತಿಂಗಳ 2 ತಿಂಗಳ ಹೇಳತ್ತಾರೆ.
ಬಿಟ್ಟಿದ್ದೇವೆ.
ಈಗ ನೀವು ಮನೆಗಳಿಗೆಲ್ಲ ಮೀಟ್ರ್ ಸ್ಯಾಂಕ್ಷನ್ ತೊಗೊಂಡ್ರಿ ಈಗ?
ಟೈಮಿಂಗ್ ಹೇಳ್ಕೊತ ಹೋಗ್ತಾರೆ ಸರ್.
ಹಾಂ, ಒಂದು 13 ಮೀಟ್ರ್ ಸ್ಯಾಂಕ್ಷನ್ ಅದಾವ ಸರ್.
ಎಲ್ಲ ಸೆಕ್ಷನ್ ಅದಾರ ಸರ್. ಎಲ್ಲ ಸೆಕ್ಷನ್ ಅದ.
ಎಲ್ಲ ನಮ್ಮ ಹೆಸರು ಮೇಲೆ ಸ್ಯಾಂಕ್ಷನ್ ಅದಾವ.
ತಮ್ಮ ಹೆಸರು?
ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್ ಕದಂ ರೀ.